ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಓಹೋ, ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಸೊ ಇವತ್ತು ನಾವು ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ತಂಜಾವೂರಿಗೆ ಹೋಗ್ತಾ ಇದೀವಿ.
ಆಯ್ತು ಬಿಡು.
ಪ್ಲಾನ್ ಆಗಿದ್ದು ಏರ್ಕಾಡಿಗೆ.
ಆಯ್ತು, ಆಮೇಲೆ?
ಓ ಅದ್ರ ಜೊತೆಗೆ ಇದು ಒಂದಿರ್ಲಿ ಅಂತೇಳಿ ತಂಜಾವೂರ್ನ ನೋಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಇದು ನಾನು ಕಾಣಿಸ್ತಾ ಇದೀನಿ.
Super super. ಯಾವ ಸೂಪರ್ ಇದ್ದು?
ಮಿರರಲ್ಲಿ ನಾನು ರೋಡ್ ತಪ್ಪಿದೆ ಕಂಡಪ್ಪ ಇವತ್ತು. ಫೋನ್ ಮಾಡೋಣ ಒಂದು. ಹಲೋ, ಎಲ್ಲೋದ್ರು? ನಿಮ್ಮ ಇದು ಬ್ರಿಡ್ಜ್ ಆದ್ಮೇಲೆ ಇಲ್ಲ ಲೆಫ್ಟ್ ಹೋಗ್ಬೇಕಲ್ಲಿ? ಹಾ, ಓಕೆ ಓಕೆ, ಬರ್ತಾ ಇದೀನಿ. ಸೊ ಈಗ ಲೋಕಿ ಹತ್ರ ಮಾತಾಡಿದೆ. ಹಿಂಗೆ ಬ್ರಿಡ್ಜ್ ಮೇಲೆ ಹೋಗಿ ಅಲ್ಲಿ ಸರ್ವಿಸ್ ರೋಡ್ ತಗೊಂಡು ಲೆಫ್ಟ್ಗೆ ಹೋಗ್ಬೇಕಂತೆ. ಇನ್ನ Tanjavur ಬಂದು ಇನ್ನ ನೂರ ಇಪ್ಪತ್ತು ಕಿಲೋಮೀಟರ್ ಇದೆ. ಸೊ ಆಲ್ರೆಡಿ ನಾವು ತ್ರೀ ಫಿಫ್ಟಿ ಕಿಲೋಮೀಟರ್ಸ್ ಬಂದ್ಬಿಟ್ಟಿದೀವಿ. ಆ, ಇದು ಬಂದು ಫೋರ್ ಸೆವೆಂಟಿ ಸಮಥಿಂಗ್ ಕಿಲೋಮೀಟರ್ಸ್ ಆಗುತ್ತೆ. ಎಲ್ಲ ಎಲ್ಲ ನಿಂತಿದ್ದಾರೆ. ಹಾಯ್ ಗಾಯ್ಸ್, ಹಾಯ್. ನೋಡಿ, ನಮ್ ರಾಹುಲ್ ಹೊಸ ಗಾಡಿ ತಗೊಂಡ್ಬಿಟ್ಟವನೆ, K T M Adventure three ninety. So ಈ ರೋಡಲ್ಲಿ ಹೋಗುತ್ತೆ ತಂದ ತಂಜಾವೂರ್ಗೆ. ಸೊ ನೋಡಿದ್ರಲ್ಲ, ಹುಡುಗರು ಕಾಯ್ತಾ ಇದ್ರು. ಇದ್ರಲ್ಲಿ ಇವತ್ತಿಗೆ ಸೀನಾ ಒಬ್ಬ ಮಿಸ್ ಆಗಿದ್ದಾನೆ. ಅವನು ಗಾಡೀಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಪ್ರತಿಜ್ಞೆ ಮಾಡ್ಕೊಂಡ್ಬಿಟ್ಟವನೆ, ನನ್ ಗಾಡೀಲಿ ಓಡಾಡಲ್ಲ, ಗಾಡೀಲಿ ಬರೋದೇ ಇಲ್ಲ, ನನ್ ಕೈಲಿ ಆಗಲ್ಲ ಅಂತ ಅಂದ್ಬಿಟ್ಟ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇನ್ಮೇಲೆ ಸೀನಾ ನಮ್ದು ವ್ಲಾಗಿಗೆ ಬರಲ್ಲ. ಬಂದ್ರೆ ಅವ್ನ್ ಕಾರಲ್ಲಿ ಮಾತ್ರ ಬರ್ತಾನೆ ವ್ಲಾಗಿಗೆ, ಇನ್ಯಾವ್ದ್ರಲ್ಲೂ ಬರಲ್ಲ. ರೋಡ್ ಮಾತ್ರ ಚೆನ್ನಾಗಿತ್ತು. ಸ್- ಆ, ಬೆಂಗಳೂರಿಂದನೂ ಸೇಲಂ ಅಲ್ಲಿ ಎಲ್ಲ ಕಡೆ ರೋಡು, ಹೈವೇ ರೋಡು, ಆರಾಮಾಗಿ ಬರ್ಬೋದು, ಯಾವುದೇ ರೀತಿ ಸ್ಟ್ರೆಸ್ ಇರಲ್ಲ. ಇವಾಗ ಈ Tanjavur ರೋಡ್ ಹೆಂಗಿದೆ ಅಂತ ಗೊತ್ತಿಲ್ಲ. ಸಿಂಗಲ್ ರೋಡಿಗೆ ಬಂದಿದೀವಿ. ನೋಡಿ ನಮ್ ಲೋಕಿ.
ಅಷ್ಟೊಂದ್ ಬಗ್ಬೇಡ, ಹಿಂದೆ ಯಾವಾಗ್ಲೂ ಒಳ್ಳೆಯವ್ರು ಇರಲ್ಲ.
ಅಷ್ಟೊಂದು ಗೊತ್ತು ಬೇಡ ಕಣೋ ಲೋಕಿ. ಇನ್ನೊಬ್ಬ K T M three ninety ನೋಡಿ ಇವನು. ಅಯ್ಯೋ ಪಾಪ, ಬೇಜಾರು ನೋಡಿ. ಬೆನ್ನೆಲ್ಲ ನೋಡ್ತಾ ಇದ್ದಂತ ಅವ್ನಿಗೆ, ರಾಹುಲ್ಗೆ. ಹೊಸ ಗಾಡಿ ತಗೊಂಡವನೆ, ಫಸ್ಟ್ ಟೈಮ್ ಟ್ರಿಪ್ ಜೊತೆಗೆ ಬಿಟ್ಟವನೆ. ಎಷ್ಟೋ ದಿನದಿಂದ ಅನ್ಕೊಂತಿದ್ದ, ಹೋಗ್ಬೇಕು ಹೋಗ್ಬೇಕು, ನನ್ ಗಾಡಿ ವಿಡಿಯೋ ಮಾಡ್ಬೇಕು ಅಂತ. ಕೊನೆಗೂ ಈ ಮೂರ್ ದಿನ ರಜಕ್ಕೆ ಹೊರಟ್ಬಿಟ್ಟಿದ್ದಾನೆ. ಅದು ಮನೆಯವ್ರ ಪರ್ಮಿಷನ್ ಕೊಟ್ಟಿರೋದು ದೊಡ್ಡ ವಿಷಯ ಅವನಿಗೆ. ಯಾರು ಕೊಡ್ಲಿಲ್ಲ ಅಂದ್ರೂ ಮನೆಯವ್ರ ಪರ್ಮಿಷನ್ ಬೇಕಾಗಿತ್ತು. ಮನೆಯವ್ರ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ, ಹೋಗ್ಬಿಟ್ ಬಾ ಹುಷಾರಾಗಿ ಅಂತ. ಅದಕ್ಕೆ ಬಂದ್ಬಿಟ್ಟು ಎಲ್ಲ ರೆಡಿ ಆಗಿ ಬಂದ್ಬಿಟ್ಟಾನೆ. ಫುಲ್ ಜಾಕೆಟ್ ಗೀಕೆಟ್ ಹಾಕೊಂಡು, ಹೆಲ್ಮೆಟ್ ಗಿಲ್ಮೆಟ್ ಹಾಕೊಂಡೆಲ್ಲ ಬಂದವನೆ, ಗ್ಲೌಸ್ ಗ್ಲೌಸ್ ಎಲ್ಲ.
ಇನ್ನೊಂದೇನು ಅಂದ್ರೆ, ನನ್ ಮಗ ಬ್ಯಾಗ್ ನ ಪ್ಯಾಕ್ ಮಾಡ್ಕೊಂಡವನೆ, ಬರೋದಾರಿ ಸ್ಪೆಕ್ಸ್ ಬಿಡಿಸ್ಕೊಂಡ್ ಬಂದವನೆ. ಇದು ಏನು ಟೆಸ್ಟೆಡ್ ಸ್ಪೆಕ್ಸ್ ಬ್ಯಾಗಲ್ಲಿ ಇಟ್ಟವನೆ, ಜಿಪ್ ಹಾಕಿಲ್ಲ, ಹಂಗೆ ಬಂದ್ಬಿಟ್ಟವನೆ. ಆ, ಒಂದು ಸೆಂಟ್ ಬಾಟ್ಲು ಬಿತ್ತಂತೆ, ಇನ್ನೊಂದು ಸ್ಪೆಕ್ಸ್ ನನ್ ಕೈಲಿ ಸಿಕ್ತು. ನಮ್ಮಲ್ಲಿ ಎಲ್ಲೇ ಹೋದ್ರು ಒಂದು ಸ್ಪೇರ್ ಸ್ಪೆಕ್ಸ್ ಸಿಕ್ಕೊಂಡು ಇವನೊಬ್ಬನೇ. ಸೊ ಇಮಿಡಿಯೇಟ್ ಆ ಬಿದ್ದಿರೋ ಜಾಗ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತು, ಇವನೇ ಬೀಳಿಸ್ಕೊಂಡು ಹೋಗೋನೆ ಅಂತ.
A few moments later.
So finally petrol ಎಲ್ಲ ಫಿಲ್ ಮಾಡಿಸ್ಕೊಂಡು ಈಗ ಮೌಂಟ್ ನೋಡಿ, ಈಗ ಹೊಸ ಮೌಂಟಿಗೆ ಶಿಫ್ಟ್ ಮಾಡಿದ್ದೀನಿ ಇಲ್ಲಿ ಹ್ಯಾಂಡಲ್ ಬಾರ್ಗೆ. ಸೊ ಈಗೆಲ್ಲ ಕಾಣಿಸ್ತಾ ಇರ್ಬೋದು. ಆ, ನಿನ್ನೆ ಆರ್ಡರ್ ಮಾಡಿದ್ದೆ, ಬಂದಿತ್ತು. ಸೊ ಎಲ್ಲ ಈಗ ಚೆಕ್ ಮಾಡೋಣ ಅಂತಾನೆ ಎಲ್ಲ ಒಂದ್ ಕಡೆಯಿಂದ ಸೆಟಪ್ ಮಾಡಿ ಮಾಡ್ಕೊಂಡು. ಸೊ ಇಲ್ಲಿಂದ ಬಂದು ಒನ್ ಟ್ವೆಂಟಿ ಫೈವ್ ಏನೋ ತೋರಿಸ್ತಾ ಇದೆ, one twenty five kilometres. So normal ಆಗಿ ಒಂದು ಹತ್ತು ಗಂಟೆ ಹತ್ತು ಕಾಲಷ್ಟಲ್ಲಿ Tanjavur ರೀಚ್ ಆಗ್ತೀವಿ. ಅಲ್ಲಿ ಹೋಗ್ಬೇಕು ಅನ್ಕೊಂಡಿದ್ವಿ, ಬಟ್ ಇದು ಪ್ಲಾನ್ ಇರ್ಲಿಲ್ಲ, ಈ ಪ್ಲಾನ್ ಇರ್ಲಿಲ್ಲ ಹೋಗ್ಬೇಕು ಅಂತ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಪ್ಲಾನ್ ಮಾಡ್ಕೊಂಡ್ವಿ. ಬಟ್ ಏನು ಅಂದ್ರೆ ಏರ್ಕಾಡಲ್ಲಿ ಜಾಸ್ತಿ ನೋಡುವಂತ ಪ್ಲೇಸ್ ಇಲ್ಲ ಅಂತ ಅನ್ನಿಸ್ತು. ಸೊ ಹಂಗಾಗಿ ಎಲ್ಲಾ ಪ್ಲೇಸು, ಯಾವುದೇ ಪ್ಲೇಸ್ಗೆ ಹೋದ್ರು ಎಲ್ಲಾ ಪ್ಲೇಸ್ಗೆ ಹೋಗಕ್ಕಾಗಲ್ಲ. ಸೊ ಹಂಗಾಗಿ ಕೆಲವೊಂದು ಚೆನ್ನಾಗಿರುತ್ತೆ, ಕೆಲವೊಂದು ಚೆನ್ನಾಗಿರಲ್ಲ. ಆ, ಆ ಪ್ಲೇಸಸ್ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದೀವಿ ಏರ್ಕಾಡಲ್ಲಿ. ಸೊ ಅದಕ್ಕಿಂತ ಮುಂಚೆ ಫಸ್ಟ್ ತಂಜಾವೂರ್ಗೆ ಹೋಗ್ಬಿಟ್ಟು ಅಲ್ಲಿಂದ ಸೀದಾ ಬರೋದು ಕೊಳ್ಳಿ ಹಿಲ್ಸ್ಗೆ. ಆ ಸೆವೆಂಟಿ ಏರ್ಪಿನ್ ಬೆಂಡ್ ರೋಡ್ ಇದೆ, ಅದ್ರಲ್ಲಿ ನಮ್ದು ಡ್ರೈವಿಂಗ್ ಸ್ಕಿಲ್ ಹೆಂಗಿದೆ ಅಂತ ಟೆಸ್ಟ್ ಮಾಡ್ಕೊಬೇಕು ಅಂತ ಹೇಳಿ ಇದು ಜೊತೆಗಾಗುತ್ತೆ ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಆ, ಈಗ ಅಲ್ಲಿಂದ ಮುಗಿಸ್ಕೊಂಡ್ ಬಂದಿದೀವಿ ನಾಲ್ಕು ಜನ. ಫಸ್ಟ್ ಮೂರ್ ಜನ ಇದ್ವಿ, ಐದ್ ಜನ ಇದ್ವಿ. ಒಂದ್ ಸೀನಾ ಬರಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಯ್ತು. ಸೊ ಹಂಗಾಗಿ ಅವನ್ನ ಬಿಟ್ಬಿಟ್ಟು ನಾಲ್ಕು ಜನ ಆಗಿದ್ವಿ. ಸೊ ಅದಾದ್ಮೇಲೆ ಸೇಟು ಡ್ರಾಪ್ ಔಟ್ ಆಗಕ್ ಸ್ಟಾರ್ಟ್ ಮಾಡ್ದ. ಏನಕ್ಕೆ ಮನೇಲಿ ಏನೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಹೆಲ್ತ್ ಇಶ್ಯೂಸ್ ಇದೆ ಅಂದ್ಬಿಟ್ಟು ಫ್ಯಾಮಿಲಿ ಮೆಂಬರ್ಗೆ ಅವನು ನಾನು ಬರಲ್ಲ ನೀವು ಹೋಗ್ರಿ ಅಂತ ಮೂರ್ ಜನ. ನಾವು ಇನ್ನೇನು ಹೊರಟ್ಬಿಟ್ಟಿದೀವಿ, ನಿಲ್ಲೋದ್ ಬೇಡ ಅಂದ್ಬಿಟ್ಟು ಹೊರಟಿದ್ವಿ. ಆಮೇಲೆ ಶು- ಶುಕ್ರವಾರ ಸಂಜೆ ಬಂದ್ಬಿಟ್ಟು ಸೇಟು ನಾನು ಬರ್ತೀನಿ, ಅವನು ಟೆಂಟೇಟಿವ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂತ ಹೇಳಿದ್ದ, ಬಟ್ ಹತ್ತುವರೆಗೆಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗ್ಬಿಟ್ಟಿದ್ದ. ಸೊ ಅವನು ಹೇಳ್ಕೊಂಡು ಒಟ್ಟು ಹನ್ನೆರಡು ಗಂಟೆಗೆ ಬಿಟ್ಟಿವಿ ನಾವು ಬೆಂಗಳೂರನ್ನ. ಅಲ್ಲಿಂದ ಬರೋ ಅಷ್ಟರಲ್ಲಿ ಆ, ಇವಾಗ ಬೆಳಗ್ಗೆ ಎಂಟು ಗಂಟೆ ಇಲ್ಲಿ ಬರೋ ಅಷ್ಟರಲ್ಲಿ ಇನ್ನೂ Tanjavur ರೀಚ್ ಆಗಿಲ್ಲ.
ಆ, ಇನ್ನ ಬೇರೆ ಕಡೆ ಹೋಗಕ್ಕೂ ಆಗಿಲ್ಲ. ಅಲ್ಲಿ ಲೇಟ್ ಹತ್ತು ಗಂಟೆಗೆ ಬಿಡೋಣ ಅನ್ಕೊಂಡವ್ರು ಹನ್ನೆರಡು ಗಂಟೆಗೆ ಬಿಟ್ಟಿದೀವಿ. ಪ್ರತಿ ಸಲನೂ ಇದೇ ಪ್ಲಾನು. ನಾವ್ ಏನ್ ಪ್ಲಾನ್ ಮಾಡಿದ್ರೆ ಅದು ಪ್ಲಾನ್ ಪ್ರಕಾರ ಆಗಲ್ಲ. ನಾವು ಹತ್ತು ಗಂಟೆಗೆ ಅನ್ಕೊಂಡ್ರೆ ಹನ್ನೆರಡು ಗಂಟೆಗೆ ಬಿಟ್ಟಿರ್ತೀವಿ. ಅದಕ್ಕೆ ಇನ್ಮೇಲೆ ನೆಕ್ಸ್ಟ್ ಏನ್ ಮಾಡೋಣ ಅಂತ ಇದೀವಿ ಅಂದ್ರೆ ಎಂಟು ಗಂಟೆಗೆ ಪ್ಲಾನ್ ಮಾಡೋಣ, ಅವಾಗ ಹತ್ತು ಗಂಟೆಗೆ ಇದು ಬಿಡ್ತೀವಿ ಅಂತ ಅನ್ಕೊಂಡಿದೀವಿ. ಅದು ಎಲ್ಲಿವರೆಗೂ ನಡೆಯುತ್ತೆ ಗೊತ್ತಿಲ್ಲ. ಎಲ್ಲಾರ್ಗು ಆಫೀಸು ಆಳ ಮೂಳ ಎಲ್ಲ ಮುಗಿಸ್ಕೊಂಡ್ ಬರೋ ಅಷ್ಟರಲ್ಲಿ ಹಾಗೆ ಆಗುತ್ತೆ. ನಾನು ನಿಮ್ಮನ್ನ ತಂಜಾವೂರಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಈ ಬೈಕ್ ಶಾಟ್ಸ್ನ ಎಂಜಾಯ್ ಮಾಡಿ.
ಸೊ ಫೈನಲಿ ನಾವು ತಂಜಾವೂರಲ್ಲಿ ಇದ್ದೀವಿ. ಸೊ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೊಂದುವರೆ ಬಂದ್ವಿ. ಬಂದವರು ಸರಿಯಾಗಿ ಮಲಗಿದ್ವಿ. ಊಟ ಮಾಡಿ ಬಂದು ರೂಮ್ ಹುಡ್ಕೋದು ಒಳ್ಳೆ ಟಾಸ್ಕ್ ಇತ್ತು. ಅದು ರೂಮ್ ಹುಡ್ಕೊಂಡು ಮಲ್ಕೊಂಡ್ವಿ. ಏನಕ್ಕೆ ಆವಾಗಲೇ ದೇವಸ್ಥಾನಕ್ಕೆ ಹೋಗೋದಾಯ್ತು, ಬಟ್ ಹನ್ನೆರಡುವರೆ ಕ್ಲೋಸ್ ಅದು ದೇವಸ್ಥಾನ. ಸೊ ಹಂಗಾಗಿ ರೆಸ್ಟ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ರೂಮಲ್ಲಿ ಮಲ್ಕೊಂಡ್ವಿ. ರೂಮ್ ಮಾಡಿಬಿಟ್ಟು ಹನ್ನೆರಡು ಗಂಟೆಗೆ. ಸೊ ಇವಾಗೆಲ್ಲ ಐದು ಗಂಟೆಗೆ ಎದ್ದು ಆರೂವರೆ ಆಗಿದೆ, ರೆಡಿ ಏಳು ಗಂಟೆ ಆಗಿದೆ ರೆಡಿ ಆಗೋದಕ್ಕೆ. ಸೊ ಇದೇ ನಾವಿರೋ hotel, hotel T R S. ಯಾಕೋ
ವ್ಲಾಗ್ ಮಾಡ್ತಿದ್ಯಾ ತಾನೆ?
ಹಾಂ
ಸುಮ್ಮನೆ ಆಮೇಲೆ
ಇರಲಿ ಹೇಳ.
ಬರುತ್ತೆ, ಹೋಗುತ್ತೆ ಅದು. ನೀನು ಒತ್ತಿಲ್ಲ ಅಂದ್ರೆ ಹೋಗುತ್ತೆ.
ಅದನ್ನು ಒತ್ತವನೆ, ಓಪನ್ ಒತ್ತವನ್ ಸೆಟಪ್.
ಓಪನ್.
ಓದ್ಬಿಟ್ಟು ಹಾಕಿ ಕವರ್ ಮಾಡ.
ಏನೋ ಅದು
Alarm, fire alarm. So ಈಗ ನಾವು ಬೃಹದೇಶ್ವರ ಟೆಂಪಲ್ಗೆ ಓಡ್ತಾ ಹೋಗ್ತಾ ಇದ್ವಿ.
ಒಂದಿನ
ಇದು ಇದು ನಾವಿರೋ hotel, hotel K R A.
ಅಣ್ಣ ಅಣ್ಣ ಬರ್ತಾರೆ, ಅಣ್ಣ ಬರ್ತಾರೆ. ಸೌಂಡ್ ನೋಡೇ ಕಂಡು ಹಿಡಿತಾ ಇದ್ದೀನಿ. ಬರ್ತಾರೆ ಬರ್ತಾರೆ ಈಗ. ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಎಂಟ್ರಿ, ಅಣ್ಣ ಎಂಟ್ರಿ.
Hello.
ಬಂದ ನಮ್ಮ ಅಣ್ಣ. ಹೊಡ್ತೀವಿ ದೇವಸ್ಥಾನಕ್ಕೆ. ದೇವಸ್ಥಾನ ಹತ್ರ ಹೋಗಿ ಮುಂದುವರ್ಸೋಣ.
ಫೈನಲಿ ಪಾರ್ಕಿಂಗ್ ಸಿಕ್ತು, ಗಾಡಿ ಹಾಕ್ಬಿಟ್ಟು. ಸೊ ಅಲ್ಲಿದೆ ನೋಡಿ ತಂಜಾವೂರ್, ಇದೆ ಬೃಹದೇಶ್ವರ ಟೆಂಪಲ್ ಅಂತ. So one of the oldest temple.
ಸೊ ತೌಸಂಡ್ ಇಯರ್ಸ್ ಬಿಫೋರ್ ಕಟ್ಟಿರೋ ಟೆಂಪಲ್ ಇದು, ಚೋಳರ ಕಾಲದಲ್ಲಿ ಕಟ್ಟಿರೋವಂಥ ಟೆಂಪಲ್ ಇದು, ಶಿವನ್ ಟೆಂಪಲ್ಲು. ಸೊ ಅದನ್ನ ನೋಡೋಕೆ ಬಂದಿದ್ದೀವಿ. ಸೊ ನಾವು ಇದಕ್ಕೆ ಬಂದಾಗ ಏನು ತಂಜಾವೂರಿಗೆ ಬಂದಾಗ ಟೈಮ್ ಆಗೋಗಿತ್ತು. ಸೊ ದೇವಸ್ಥಾನ ಕ್ಲೋಸ್ ಇತ್ತು. ಬಟ್ ಬೆಳಗ್ಗೆಗಿಂತ ದೇವಸ್ಥಾನದ ವ್ಯೂ ನೈಟು ಮಸ್ತಾಗಿದೆ ನೋಡಿ. ಅದು ಗೋಪುರ ನೋಡಿ, ಹಂಗೆ ಒಳಗೆ ಹೋಗ್ತೀವಿ. ಒಳಗೆ ಹೋಗುವಾಗ ಒಳಗೋಗಿ ನಿಮ್ಮನ್ನ ನಿಮ್ಮ ಹತ್ರ ಮಾತಾಡ್ತೀನಿ ರೀ ಒಂದು ನಿಮಿಷ. ಸೊ ಎಲ್ಲ ದೇವಸ್ಥಾನ ದರ್ಶನ ಮುಗೀತು. ದರ್ಶನ ಮುಗಿದು ಹುಡುಗರದ್ದು ಇಲ್ಲಿ ಫೋಟೋಶೂಟ್ ನಡೀತಾ ಇದೆ ಅಲ್ಲಿ ಮುಂದೆ. ಸೊ ನೈಟ್ ಲುಕ್ ನೋಡಿ, ಫೋಟೋಗೆ ನೋಡಿ, ಕ್ಯಾಮ್ರಾಮ್ಯಾನ್ ರಾಹುಲ್ ಜೊತೆ ಲೋಕೇಶ್. ಸೊ ಅವನು ಹೇಳ್ತಾ ಇದ್ದಾನೆ ಯಾವ ಥರ ಬೇಕು ಯಾವ ಥರ ಬೇಡ ಅಂತ.
ಗುರು ಅಲ್ಲಿಂದ ಹೋಗ್ಗುರು ನೀನು ಫ್ರೇಮ್ ಫ್ರೇಮಲ್ಲಿ ಬರ್ತೀವಿ.
ಸೊ ಫಿಲಮ್ ಶೂಟಿಂಗ್ ಮಾಡ್ದವ್ರು ಕೂಡ ನೋಡಿ ಇವನು. ಸೊ ನಮ್ಮ ಸೇಟು ಯಾಕ ನೀನು ತೆಗೆಸ್ಕೊಳಲ್ಲ ಫೋಟೋ?
ತಗ್ಸ್ಕೊತಾ ಇದ್ದೀನು.
ಹ್ಞೂ ಅದೇ ಈಗ ದರ್ಶನ ಆಯಿತು. ಸೊ ಬೆಳಗ್ಗೆ ಬಂದಾಗ ನೋಡೋದ್ಕಿನ್ನ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಬೆಳಗ್ಗೆ ಹೊತ್ತೆಲ್ಲ ಏನು ಲೈಟಿಂಗ್ ಗೀಟಿಂಗ್ ಏನೂ ಇರಲ್ಲ. ಸೊ ಇವಾಗೆಲ್ಲ ಒಳಗಡೆ ಲೈಟಿಂಗ್ ಎಲ್ಲ ಬಿಟ್ಟಿರೋದ್ರಿಂದ ಫುಲ್ಲು ಎದ್ದು ಕಾಣಿಸ್ತಾ ಇದೆ ಅದ್ರದ್ದು.
ಬೆಳಿಗ್ಗೆ ಆಗಲಿ ರಾತ್ರಿ ಆಗಲಿ ವ್ಯೂ ಒಂದೇ ಥರ ಇರುತ್ತೆ.
ಹಾಂ, ಬಟ್ ನೈಟ್ ಅಂತೂ ಎದ್ದು ಕಾಣಿಸ್ತಾ ಇದೆ ಲೈಟಿಂದ ಎಲ್ಲ ಯಾವ ಥರ ಇದೆ, ಎಲ್ಲ ಕಾರ್ವಿಂಗ್ಸ್ ಏನೇನಿದೆ ಎಲ್ಲ ಕಾಣಿಸ್ತಾ ಇದೆ.
ಬೆಳಿಗ್ಗೆ ಲೈಟಿಂದ
ಸೊ ಇದು ದೇವಸ್ಥಾನ Thanjavur.
ಡೇ ಹೊತ್ತಾದರೆ ಫೋಟೋ ಚೆನ್ನಾಗಿ ಬರುತ್ತೆ.
ಹಾಂ, ಫೋಟೋಸ್ಗೋಸ್ಕರ ಡೇ ಹೊತ್ತು ಮಾಡಬೇಕು. ಬಟ್ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ, ನಮಗೆ ನೈಟ್ ಹೊತ್ತೇ ಸ್ವಲ್ಪ ನೆಮ್ಮದಿ. ಯಾಕೆಂದರೆ ಬೆಳಗ್ಗೆ ಹೊತ್ತು ಇಷ್ಟು ಜನ ಇರೋಲ್ಲ, ಈಗಲೇ ಎಷ್ಟೊಂದು ಜನ ಇದ್ದಾರೆ.
ಪ್ಲಸ್ ನೈಟ್ ಹೊತ್ತು ನಮಗೆ ಸ್ವಲ್ಪ ಟೈಮ್ ಸಿಗುತ್ತೆ, ನಾವು ಆರಾಮಾಗಿ ನೋಡಿಕೊಂಡು ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು.
ಹಾಂ, ಆರಾಮಾಗಿ ಕೂತ್ಕೊಂಡು ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಏನೇನಾಗಿದೆ ಅಂತ ನೋಡ್ಕೊಂಡು ಹೋಗೋ. ಹೋಗಪ್ಪ ಹೋಗೋ ಮುಸ್ತಫಾ, ಫೋಟೋ ಕೊಟ್ಟೋಗೋದ ನಮ್ಮ ಸೆಟು. ನಾವಿಲ್ಲಿ ಮಾತಾಡೋಣ. ಸೊ ಇಲ್ಲೂ ಎಲ್ಲ ಲಿಂಗಗಳೆಲ್ಲ ಇದ್ದಾವೆ ಇಲ್ಲಿ. ಓ ಇವತ್ತು ಡೇ ಒನ್ನು ತಂಜಾವೂರಲ್ಲೇ ಸ್ಟೇ. ನಾಳೆ ಡೇ ಟು ಬಂದು ಕೊಳ್ಳಿ ಹಿಲ್ಸ್ ಹೋಗ್ಬೇಕು.
ಆ ಕೊಳ್ಳಿ ಹಿಲ್ಸಲ್ಲಿ hair band pen hair band pen ಮುಗಿಸ್ಕೊಂಡು ಡೈರೆಕ್ಟ್ ಏರ್ಕಾಡ್ ಹೋಗ್ತೀವಿ. ಏರ್ಕಾಡಲ್ಲಿ ಸ್ಟೇ ಆಗಬೇಕು ನಾಳೆ ಅಂದ್ಕೊಂಡಿದ್ದೀವಿ. ಅಲ್ಲಿ ವಿಸಿಟ್ ಮಾಡೋವಂಥ ಪ್ಲೇಸ್ ಬಂದು Peeku park. So Peeku park, lake lake ಮತ್ತು ಇನ್ನೊಂದು ಬಂದು ಇನ್ನೂ ಒಂದೆರಡು ಪ್ಲೇಸಸ್ ಇದ್ದಾವೆ, ಗಮನಕ್ಕೆ ಬರ್ತಾಯಿಲ್ಲ. ಅಲ್ಲಿ ಹೋದ್ಮೇಲೆ ಡಿಸೈಡ್ ಮಾಡ್ತೀವಿ. ನಾವು ತಂಜಾವೂರಿಗೆ ಬಂದಿದ್ದು ಒಂದೇ ಉದ್ದೇಶ, ಈ ದೇವಸ್ಥಾನ. ನೀವೇನು ನೋಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನಗೋಸ್ಕರ. ಸೊ ಇದ್ರದ್ದು ಹಿಸ್ಟ್ರಿ ಬಂದು ಇದು ಚೋಳರ ಕಾಲದಲ್ಲಿ ಕಟ್ಟಿರುವಂಥದ್ದು. ಇದಕ್ಕೆ ಓವರ್ ತೌಸಂಡ್ ಇಯರ್ಸ್ ಹಿಸ್ಟ್ರಿ ಇದೆ. ಸೊ ಅಲ್ಲಿ ಮೇಲೆ ಏನು ನೋಡ್ತಾ ಇದ್ದೀರಲ್ಲ ಇದನ್ನು, ಅದು ಒಂದೇ ಗ್ರ್ಯಾನೈಟಲ್ಲಿ ಕಟ್ಟಿರೋವಂಥ ಗೋಪುರ. ಆ ಗೋಪುರ ಎಲ್ಲೂ ಕಟ್ ಮಾಡ್ದಂಗೆ ಒಂದೇ ಕಲ್ಲಲ್ಲಿ ತಗೊಂಡು ಕೆತ್ತಿ ಕೆತ್ತನೆ ಮಾಡಿ ಹಾಕಿರೋದು ಅದು ಗೋಪುರ.
ಬಾ ಅಲ್ಲಿ ಇದು ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ನೋಡ್ಕೊಂಡು ಸುಬ್ರಹ್ಮಣ್ಯ ದೇವ್ರದ್ದು ಐತು, ನೋಡ್ಬಿಟ್ಟು ಕುತ್ಕೊಳ್ಳೋಣ ಬರೋ.
ಅದು ಬಂದು ಹಾಂ ಸುಬ್ರಹ್ಮಣ್ಯ, ಹಾಂ ಒಂದು ನಿಮಿಷ, ಇದನ್ನು ಮತ್ತೆ ನಾನು ಅಲ್ಲಿ ಕೂತ್ಕೊಂಡು ಹೇಳ್ತೀವಿ ಸ್ವಾಮಿ. ಹಾಂ ಈಗ ನೋಡಿ ತೇರು ಬರ್ತಾ ಇದೆ ದೇವ್ರದ್ದು. ಓ ಓಡು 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 ಬೇಗ. ಓಂ ನಮಃ ಶಿವಾಯ.
ಇವತ್ತೇನಾರು ಐತೆನೋ ವಸಂತ ಪಂಚಮಿ ತಾನೆ?
ತೇರು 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 ನೋಡಿ, ಹಂಗೆ ಹಂಗೆ ನೋಡಿ ತೇರು ತೇರು ಉತ್ಸವ ನಡೀತಾ ಇದೆ. ನಾವು ಬಂದಿದ್ಕೋ
ನಿಲ್ಲಿಸ್ತಾರೆ ಅಷ್ಟೇ, ಒಳಗಡೆ ಏನೋ
ತೇರು ಉತ್ಸವ ಉತ್ಸವ ನೋಡಿದ್ವಿ. ನೈಟ್ ಕ್ಲೋಸಿಂಗ್ ಮಾಡ್ಬೇಕಾರೆ ಹಾಂ ಅನ್ಸೋ ಮಟ್ಟಿಗೆ ಅದೇ ಅಲ್ಲಿಂದ ಈ ಗರ್ಭಗುಡಿಯಿಂದ ಆ ಕಡೆ ಇದಕ್ಕೆ ತೊಗೊಂಡೋಗಿರ್ತಾರೆ ಅಮ್ಮನವ್ರನ್ನ.
ಕ್ಲೋಸ್ ಎಲ್ಲ ಸಲ ಕ್ಲೋಸಿಂಗ್ ಮಾಡ್ಬೇಕಾದ್ರೆ ಈ ತರ ಮಾಡ್ತಾರೆ ಅನ್ಸುತ್ತೆ.
ಅಮ್ಮನವ್ರು ತಾನೆ ಇಲ್ಲ ಶಿವ ಶಿವಂದ ಅದು ವಿಗ್ರಹ.
ಅಮ್ಮನ
ಹಾಂ, ಅಮ್ಮನವ್ರನ್ನ ಆ ಕಡೆ ಕರ್ಕೊಂಡೋಗಿ ಆ ಕಡೆ ತೇರಲ್ಲಿ ಕರ್ಕೊಂಡೋಗಿ ಪೂಜೆ ಮಾಡಿ, ಹ್ಞೂ ಅದೇ ಉತ್ಸವ ಮೂರ್ತಿನ ತೊಗೊಂಡೋಗಿ ಆ ಕಡೆ ಪೂಜೆ ಮಾಡ್ತಾರೆ ಅನ್ಸುತ್ತೆ.
ಅಮ್ಮನವ್ರು ಇಲ್ಲಿರೋದು, ಅವ್ರನ್ನ ಕರ್ಕೊಂಡ್ಬಂದು ಶಿವನ್ನ.
ಸೊ ನೋಡಿ ಆ ಗೋಪುರ ಏನು ಕಾಣಿಸ್ತಿದೆಯಲ್ಲ, ಆ ಗೋಪುರ ಬಂದು ಎಂಬತ್ತು ಟನ್ ಅಂತ ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರೋದು ಆ ಗೋಪುರ ಮೇಲ್ಗಡೆದು ಮಾತ್ರ. ಸೊ ಇಲ್ಲಿಂದ ಇಲ್ಲಿಂದ ರ್ಯಾಂಪ್ ಥರ ಮಾಡ್ಕೊಂಡು ತೊಗೊಂಡೋಗಿದ್ದಾರೆ ಅಂತ ಹೇಳಿದ್ದು. ತೌಸಂಡ್ ಇಯರ್ಸ್ ಹಿಸ್ಟ್ರಿ ಇದೆ ಈ ದೇವಸ್ಥಾನಕ್ಕೆ. ಸೊ ನೈಟ್ ಹೊತ್ತು ಬಂದು ನಮಗೊಂದು ಒಳ್ಳೆ ದರ್ಶನ ಸಿಕ್ತು ಅಮ್ಮನವ್ರದ್ದು, ತೇರದು ಎಲ್ಲ ಇದು ಮಾಡೋದಕ್ಕೆ, ನೋಡೋದಕ್ಕೆ. ಮತ್ತೆ ಮತ್ತೆ ರಶ್ ಇರಲಿಲ್ಲ ಅಷ್ಟೊಂದು, ಬೇಗನೆ ದರ್ಶನ ಆಯಿತು. ನೀವು ಬೇಕಾದ್ರೆ ಪ್ಲ್ಯಾನ್ ಮಾಡಿಕೊಂಡ್ರೆ ಮಧ್ಯಾಹ್ನ ಅವಾಯ್ಡ್ ಮಾಡಿ, ಅಲ್ಲ ಬೆಳಗ್ಗೆ ಅವಾಯ್ಡ್ ಮಾಡಿ, ಸಂಜೆ ಹೊತ್ತು ಬನ್ನಿ. ಆರಾಮಾಗಿ ಎಲ್ಲ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೀಟಾಗಿ ದರ್ಶನ ಮಾಡಿಕೊಂಡು ದೇವ್ರನ್ನ ಆರಾಮಾಗೆ ಎಂಟೂವರೆ ಎಂಟು ಮುಕ್ಕಾಲ್ವರೆಗೂ ಯಾರದು ಯಾವುದೇ ರೀತಿ ಸೌಂಡು ಏನೂ ಇರಲ್ಲ ನೋಡಿ, ಎಲ್ಲ ಆರಾಮಾಗಿ ಒಂದು ಕಡೆ ಕೂತ್ಕೊಂಡು ಹೋಗ್ಬೋದು. ಬೆಳಗ್ಗೆ ಹೊತ್ತು ಬಂದರೆ ಫುಲ್ಲು ಜನ, ಸೊ ಸಂಜೆ ಹೊತ್ತು ಬಂದರೆ ಎಲ್ಲ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಸೊ ಇವಾಗ ನಾವು ಟೈಮ್ ಆಗ್ಬಿಟ್ಟಿದೆ, ಈಗ ಆಲ್ರೆಡಿ ವಿಸಲ್ ಹೊಡಿತಾವ್ರೆ ದೇವಸ್ಥಾನದಲ್ಲಿ, ಆಲ್ರೆಡಿ ಗಂಟೆ ಹೊಡೆದ್ರು.
ಟೈಮ್ ಆಗಿಬಿಟ್ಟಿದೆ. ಅಲ್ಲಿ ಸೆಕ್ಯೂರಿಟಿ ವಿಸಿಲ್ ಹೊಡಿತವ್ರೆ, ಆಚೆ ಬನ್ನಿ ಆಚೆ ಬನ್ನಿ,
ಈಗ ನಾವು ರೂಮ್ಗೆ ಹೋಗ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಮೂರು ಗಂಟೆಗೆ ಕೊಳ್ಳಿ ಹಿಲ್ಸಲ್ಲಿ, ಮೂರುವರೆಗೆ ಇಲ್ಲಿ ಬಿಡ್ತೀವಿ.
ಬಿಡಕ್ಕೆ ಸ್ಟಾ ಬಿಡಬೇಕು.
ಅಲ್ಲಿಗೆ ಒಂದು ಆರು ಗಂಟೆ ಕೊಳ್ಳಿ ಹಿಲ್ಸಿಗೆ ಹೋಗಿರ್ತೀವಿ. ಅಲ್ಲಿ ನಿಮ್ಮ ಹತ್ರ ಸಿಗ್ತೀನಿ ನಾನು ಮತ್ತೆ. ಅಲ್ಲಿವರೆಗೂ stay tune, tata, bye bye.